ಅದೇ ಸರ್, ಆ ಟೈಟ್ಲ್ನ ನೀವು ಅವಾಗ ಹೇಳಿದ್ರಿ ಕೂಡ, ಟೈಟ್ಲ್ ಕೊಡ್ಬೇಕಾದ್ರೆ ನಿಮ್ಗೆ ಯಾಕೆ ಅಂಬರೀಷ ಅಂತಾನೆ ಇಡಬೇಕು ಅಂತ ಅನಿಸ್ತು?
ಫಸ್ಟ್ ತುಂಬ ಸ್ಪಷ್ಟವಾಗಿ ಹೇಳೋದಾದರೆ, ನನಗೆ ಆಗಿದ್ದಂಥ ಪರಿಸ್ಥಿತಿಯಲ್ಲಿ ನಾನು ಕಮರ್ಷಿಯಲ್ಲಿ ದರ್ಶನ್ ಅವ್ರನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದು ಉದ್ದೇಶ ಆಗಿತ್ತು ನನಗೆ. ಅಂದರೆ ಒಂದು ಮಾಸ್ ಸಿನಿಮಾ. ಓಕೆ, ಅವರು ನಾನು ಬುಲ್ಬುಲ್ ಶೂಟಿಂಗ್ ಹೋಗ್ತಿದ್ನಲ್ಲ, ಆ ಬುಲ್ಬುಲ್ ಶೂಟಿಂಗ್ ಹೋದಾಗ ಆ ಊರು ಅಂಬರೀಷ್ ಅಣ್ಣವ್ರ ಮೇಲೆ ಇಟ್ಟಿದ್ದಂಥ ಪ್ರೀತಿ ಇತ್ತಲ್ಲ, ಅದು ಸಾಧ್ಯನೇ ಇಲ್ಲ, ಯಾವ ಮಕ್ಕಳು ಕೊಡೋಕ್ಕೆ ಸಾಧ್ಯ ಇಲ್ಲ. ಅವ್ರು ಅಷ್ಟು ಪ್ರೀತಿ, ಹುಚ್ಚು ಪ್ರೀತಿ ಅಂತ ಹೇಳಬೇಕು, ಹುಚ್ಚು ಪ್ರೀತಿನೂ ಇತ್ತು, ಗೌರವನೂ ಇತ್ತು. ಆ ಥರ ಅವರಿಬ್ಬರ ಸಂಬಂಧ. ನಾನು ಅಂದರೆ ಇಡೀ ಬುಲ್ಬುಲ್ ಶೂಟಿಂಗ್ ಹೋಗ್ತೀನಲ್ಲ ನೆಕ್ಸ್ಟು ನಂದಿದ್ದರಿಂದ ಅಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಅನ್ಸೋದು. ಆಮೇಲೆ ಏನು ರೀಸನ್ ಏನು ಅಂತ ಅಂದರೆ, ಅವ್ರಿಗೆ ಅಂಬರೀಷ ಅನ್ನೋದು ಅವ್ರಿಗೆ ಸೂಕ್ತ ಅಂತ ನನಗನ್ಸಿತ್ತು. ಅದಾದಮೇಲೆ ಫಸ್ಟ್ ಹೋಗಿ ಕೇಳಿದೆ ಇವ್ರ ಹತ್ರ, ಏ ಬೇಡ ಗುರುಗಳೇ ಅಂದರು. ಇಲ್ಲ ಇಲ್ಲ, ನಾವು ಅವರು ಗುರುಗಳೇ ಅಂತಾರೆ, ನಾವು ಅವ್ರಿಗೆ ಗುರುಗಳೇ ಅಂತೇಳಿ ಹೇಳೋದು. ಇಲ್ಲ ಇಲ್ಲ ಚೆನ್ನಾಗಿರುತ್ತೆ, ನಾನು ಹೋಗಿ ಮಾತಾಡ್ತೀನಿ ಅಂತ ಹೇಳಿ ಅಂಬರೀಷ್ ನೋಡಿ, ಇದು ಎಂಥ ಇನ್ಸಿಡೆಂಟು ಅಂದರೆ, ಆಗ ಅವರು ಎಲೆಕ್ಷನ್ ಅಂತ ಕಾಣುತ್ತೆ, ಏನೋ ಎಲೆಕ್ಷನ್ನು ಏನೋ, ನಾನು ಹೋಗ್ತೀನಿ ಮಧ್ಯಾಹ್ನ 11:30 12 ಗಂಟೆಗೆ ಒಬ್ಬರೇ ಇರ್ತಾರೆ, ಬರ್ತೀನಿ. ಬಂದು ಮಾಮೂಲಿ ನಮ್ಮದು ಆ್ಯಕ್ಚುಲಿ ಅವ್ರ ಜೊತೆನೂ ಒಂದು 2-3 ಫಿಲಿಮ್ ನಾನು ಮಾಡಬೇಕು ಅನ್ನೋದು. ಈಗ ಬೇರೆ ಪ್ರೊಡ್ಯೂಸರ್ 3-4 ಅಡ್ವಾನ್ಸ್ ಕೊಟ್ಟಿದ್ರು ನನಗೆ, RS Gowda advance ಹಾಂ ಅಡ್ವಾನ್ಸು.
ಎಲ್ಲ ಮಂಡ್ಯ ಭಾಗದವರು ಆರಾಮಾಗಿ ಆಗ್ಬೋದಾಗಿತ್ತು.
ನಾನು ಹೇಳ್ತಿದ್ದೆ ನೋಡಿ, ಅವರು I am not a story writer, ನಾನೊಬ್ಬ ಕತೆಗಾರ ಅಲ್ಲ, ನಾನು ಸ್ಟೋರಿ ಟೆಲ್ಲರು ಅಲ್ಲ. ಆಮೇಲೆ ನಾನು ಬೇಸಿಕಲಿ ನಿಮ್ಮ ವಿಜುವಲ್, ನೀವೊಂದು ಒಂದು ಲೈನ್ ಸಿಕ್ತು ಅಂದರೆ ಅದನ್ನು ಎಷ್ಟು ಬೇಕಾದ್ರೆ ಡಿಸೈನ್ ಮಾಡ್ಬೋದು ಅಂತೇಳಿ ಆಗಿರಲಿಲ್ಲ. ಅದು ಅವ್ರ ಜೊತೆನೂ ಒಂದು 2-3 ಫಿಲ್ಮ್ ಮಿಸ್ಸು. ನನಗೆ ಈ ಪಾತ್ರಕ್ಕೆ ಇವರೇ ಸೂಕ್ತ, ಜೊತೆಗೆ ಬಂದು ಟೈಟ್ಲು ಇದಿಡಬೇಕು, ಎರಡನ್ನೂ ಇವ್ರ ಹತ್ರ ಹೇಳಿ ಹೋದಾಗ ಹೋದ್ವಿ. ಮೋಸ್ಟ್ಲಿ ಮಾತಾಡಿರ್ತಾರೆ ಅಂತ ಕಾಣುತ್ತೆ ಇವರು, ದರ್ಶನ್ ಅವರು ಅವ್ರಿಗೆ ಫೋನ್ ಮಾಡಿ ಹೋದ ತಕ್ಷಣ ಸುಮಾರು ಮಾತಾಡಿದ್ಮೇಲೆ ಅವ್ರು ಏನೂ ಹೇಳಿಲ್ಲ. ಹೌದಾ ಇಟ್ಕೋತಿಲ್ಲ, ಆಯಿತು. ನಮಗೆ
ಅಂಬರೀಷ್ ಸರ್ಗೂ ಅನ್ಸಿರುತ್ತೆ ಅದು ದರ್ಶನ್ ಅವರಿಗೆ ಸೂಟ್ ಆಗುತ್ತೆ ಅಂತ.
ಹೌದು, ಯಾಕೆಂದರೆ ಸುಮಾರು ದಿನ ನೋಡಿದ್ನಲ್ಲ ಬುಲ್ಬುಲ್ನಲ್ಲಿ, ಏನು ಅವ್ರ ಮೇಲಿದ್ದ ರೆಸ್ಪೆಕ್ಟು, ಆ ಥರದ ಸಂಬಂಧಗಳನ್ನ ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಇವ್ರಿಗೆ ಅಂದರೆ ಇವನ್ ಮುಹೂರ್ತದಲ್ಲೂ ಕೂಡ ಸುಮಲತಾ ಮೇಡಮ್ ಬಂದಿದ್ದರು ನಮ್ಮ ಅಂಬರೀಷ ಮುಹೂರ್ತಗೆ. ಅವರು ಹೇಳಿದರು ಈ ಟೈಟಲು ದರ್ಶನ್ ಅವ್ರಿಗೆ ಸೂಕ್ತ ಅಂತ. ಹಾಗಾಗಿ ಒಂದು ರೀತಿಯಲ್ಲಿ ಕಮರ್ಷಿಯಲ್ಲೇ ಅದು ಅಂತ ಅನ್ಕೋಬೋದು. ಬಟ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವರಿಬ್ಬರ ಸಂಬಂಧಕ್ಕೆ ಇದು ಇವ್ರಿಗೆ ಸೂಕ್ತ ಅದು. ಆಮೇಲೆ ಮತ್ತು ನೋಡಿ, ಆ ಬುಲ್ಬುಲ್ನಲ್ಲೂ ಕೂಡ ಒಂದು ಕಾಸ್ಟ್ಯೂಮ್, ಒಂದು ಕಟೌಟ್, ಪ್ರತಿಯೊಂದು ನಾನು ಜನರಲ್ಲಿ ಅವ್ರ ಜೊತೆ ಇರ್ತಿದ್ನಲ್ಲ, ಅವ್ರಿಗಿಂತ ಅಂದ್ರೆ ಅವ್ರ ಥರ ಅವ್ರನ್ನ ಎಲ್ಲೋ ಇಟ್ಕೊಂಡಿದ್ರು ಬಿಡಿ ಹೃದಯದಲ್ಲಿ. ಅವರು ಅಂಬರೀಷ್ ಅಣ್ಣವ್ರ ಮೇಲೆ ಇರೋ ಪ್ರೀತಿ ಇದೆಯಲ್ಲ, ಅದು ಆ ಪ್ರೀತಿಗೆ ಸಾಧ್ಯನೇ ಇಲ್ಲ, ಆ ಥರದ್ದು ಪ್ರೀತಿ. ಸೊ ಹಂಗಾಗಿ ಆ ಟೈಟ್ಲ್ ಅವ್ರಿಗೆ ಇಟ್ಟರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮಿದು. ಹಾಗಾಗಿ ಅವರು ಒಪ್ಕೊಂಡ್ರು, ಅಂಬರೀಷ್ ಅಣ್ಣವರು ಒಪ್ಕೊಂಡ್ರು. ಸೊ ಹಾಗಾಗಿ ಅದು ಜರ್ನಿ ಈಸಿ ಆಯಿತು. ಆಮೇಲೆ ಇಡೀ ಸಿನಿಮಾ ನಾವು ಹೆಚ್ಚು ಕಮ್ಮಿ 148 ದಿನ ಶೂಟ್ ಮಾಡ್ತೀವಿ, ಹೆಚ್ಚು ಕಮ್ಮಿ 1.5 ವರ್ಷ ಶೂಟಿಂಗು. ಒಂದೇ ಒಂದಿನ ಸಮಸ್ಯೆ ಇಲ್ಲ ನಮಗೆ.
ಒಂದು ಆಮೇಲೆ ಆ ನಂತರದಲ್ಲಿ ಸಾಕಷ್ಟು ಫೋನ್ ಕರೆಗಳು ನಮಗೆ ಬಂತು, ಕೆಲವು ಇತ್ತೀಚಿನ ಘಟನೆಗಳು ಫೋನ್ ಬಂದಾಗ.
ಅದೇ ಸರ್, ಅಂದರೆ ಈಗ ತಾವು ಅದನ್ನ ಹೇಗೆ ತಗೋತೀರಿ, ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತೀರಿ ನನಗೆ ಗೊತ್ತಿಲ್ಲ. ಆ ಟೈಮಲ್ಲಿ ಅದು ನಿಶಾ ಯೋಗೀಶ್ವರ್ ಅವರು ಹೀರೋಯಿನ್ ಆಗಿ ಲಾಂಚ್ ಆಗಬೇಕಾಗಿತ್ತು. ಅದಕ್ಕೆ ಅವರು ಇತ್ತೀಚೆಗೆ ಹೇಳ್ತಾರೆ ಅದೇ ಸಿನಿಮಾದಿಂದ ತಾವು ಹೊರಬರೋದಕ್ಕೆ ತಮ್ಮ ತಂದೆನೇ ಕಾರಣ ಅಂಥೇಳಿ. ಅದು ಏನಾಯಿತು ಆವಾಗ ನೀವು ಹೇಳಿರಲಿಲ್ಲ ಡೇಟ್ಸು, ಅಥವಾ ಸ್ವಲ್ಪ ಈ ಸೊಗಡು ಬರಲಿ ಅಂತ ಹೇಳಿ ಬೇರೆ ಏನೋ?
ಇಲ್ಲ, ಅವ್ರ ತಂದೆಯವರು ನಮಗೂ ಆ ಕಾಂಟ್ಯಾಕ್ಟ್ ಇರಲಿಲ್ಲ. ಆಫ್ಟರ್ ಸೈನಿಕ ನಾನು ನನ್ನ ಸಿನಿಮಾದಲ್ಲಿ ಬ್ಯುಸಿ ಆದೆ, ಅವರು ರಾಜಕೀಯದ ಲೈನಲ್ಲಿ ಬ್ಯುಸಿ ಆದರು. ಆ ನಂತರದಲ್ಲಿ ಸಿಕ್ಕಿದಾಗ ಹಲೋ ಹಲೋ ಅಷ್ಟು ಬಿಟ್ಟರೆ ಅವ್ರು ಇರಲಿಲ್ಲ. ಬಟ್ ಅವ್ರ ತಂದೆ ಪರ್ಮಿಷನ್ ಅವ್ರು ತೊಗೊಂಡಿದ್ರು ಅಂತ ಕೇಳ್ಪಟ್ಟಿದ್ದೆ. ಅದು ಕಾರಣಾಂತರದಿಂದ ಆ ಪಾತ್ರಕ್ಕೆ ನಾವು ಅಂದ್ಕೊಂಡಂಗೆ ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಯ್ತು ಬಿಟ್ಟರೆ ಅದಕ್ಕೆ ತಂದೆಯವರಾಗಲಿ ಬೇರೆ ಯಾರು ಆಗಲಿ ಕಾರಣ ಅಲ್ಲ ಅದು ಆ್ಯಕ್ಚುಲಿ. ಬಟ್ ಏನಾಗುತ್ತೆ ಅಂದರೆ ಈಗಿನ ಅವರು ಪರಿಸ್ಥಿತಿ ಹೆಂಗಿದೆ ಗೊತ್ತಿಲ್ಲ, ಅವ್ರ ಮನಸ್ಥಿತಿ ಹೆಂಗಿದೆ ಗೊತ್ತಿಲ್ಲ. ನಾವು ಅವರನ್ನು ಗೌರವಿಸ್ತೀನಿ, ಅವ್ರ ಮಾತನ್ನು ಗೌರವಿಸ್ತೀನಿ. ಬಟ್ ಆ ನಿಶಾ ಜೊತೆ ಒಂದು ಫಿಲ್ಮ್ ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ. ನನಗೆ ಅದೊಂದು ಆಸೆ ಇದೆ, ಅಂದರೆ ಫಿಮೇಲ್ ಓರಿಯೆಂಟೆಡ್ ಆಗಿ ಅವ್ರಿಗೊಂದು ಫಿಲ್ಮ್ ಮಾಡ್ಕೊಡ್ಬೇಕಂತ ನಂದೊಂದು ಇದಿದೆ. ಯಾಕೆಂದರೆ ಇವತ್ತು ನೀವು ನನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀರಿ ಅಂದರೆ, ನಾನು ಇಲ್ಲಿ ಕುಳ್ತಿದ್ದೀನಿ ಅಂದರೆ, ನನ್ನ ಸಂಭ್ರಮ ನಿರ್ಮಾಪಕರು ಯಾರು, ಡಾಕ್ಟರ್ ಸಂಜೀವ್ ಮೂರ್ತಿ, ನಾರಾಯಣ್, ಡಾಕ್ಟರ್ ಒಬ್ಬರು ಗೋಪಾಲ್ ಕೃಷ್ಣ ಅಂತ ಮೈಸೂರಿನವ್ರು. ಈ ಮೂರು ಜನ ಇಲ್ಲ ಅಂದರೆ ನಾನು ನಿಮ್ಮ ಮುಂದೆ ಇರ್ತಿರ್ಲಿಲ್ಲ. ನನ್ನ ಹತ್ರ ಎಷ್ಟೇ ಟ್ಯಾಲೆಂಟ್ ಇದ್ದರು, ಎಷ್ಟೇ ಕತೆ ಇದ್ದರು, ಏನೇ ಇದ್ದರೂ ಕೂಡ ನಾನೊಬ್ಬ 100 ಜನರಲ್ಲಿ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಸೈಡಲ್ಲಿ ಇರಬೇಕಾಯ್ತು. ಅವ್ರು ಕರೆದು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಸಂಭ್ರಮ ಡೈರೆಕ್ಟರ್ ಆದೆ. ರಮೇಶ್ ಅವರು ನನಗೆ ಓಕೆ, ಇವರು ನನ್ನ ನಂಬಿದ್ರಿಂದ ನಾನು ಬಂದು ಈಗ ರಮೇಶ್ ಅವರು, ಹಾಂ ಹೌದೌದು ಹೌದೌದು, ನಾನು 26 ಇಯರ್ಸ್ ನನಗೆ ಆಗ.
ಆವಾಗ ನೀವು ಹೊಸ ಡೈರೆಕ್ಟರು, ಯಂಗ್ ಡೈರೆಕ್ಟರು, ಎಷ್ಟನೇ ವರ್ಷಕ್ಕೆ ಸರ್ ತಾವು ಬಂದು?
ಬಟ್ ನಿರ್ಮಾಪಕರು ತುಂಬ ಪಾತ್ರ ವಹಿಸಿದ್ರಲ್ಲಿ. ಆಗ ರಮೇಶ್ ಅವ್ರಿಗೂ ನಮ್ಗೆ ಏನಾಗಿತ್ತು ಅಂದರೆ ನಮ್ಮ ಫ್ರೆಂಡ್ಶಿಪ್ ಇತ್ತು ನಮಗೆ. ಅವ್ರು ಆ್ಯಕ್ಚುಲಿ ರಮೇಶ್ ಅವರು ಡೇಟ್ ಕೊಡೋಕೆ ರೆಡಿ ಇದ್ದರು, ಶಿವಣ್ಣನವರು ರೆಡಿ ಇದ್ರು ಅವಾಗ. ಯಾಕಂದರೆ ನಾವೆಲ್ಲ ಕಂಟಿನ್ಯೂ ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ವಿ ಅವಾಗೆಲ್ಲ. ಭಾರ್ಗವ ಸರ್ ಜೊತೆ ಅಸೋಸಿಯೇಟು ಅಂದರೆ it's A ತುಂಬ ದೊಡ್ಡ ರೆಸ್ಪೆಕ್ಟ್ ಅದು. ಯಾಕಂದರೆ ಭಾರ್ಗವ ಸರ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೋಡಿ, ಹುಣಸೂರು ಕೃಷ್ಣಮೂರ್ತಿ ಅವ್ರು ಕೇಳಿರ್ಬೇಕು ನೀವು, ಯಾವುದು ಬಂಗಾರದ ಮನುಷ್ಯ ಅದ ಹಾಡು ನಗು ನಗು ಆಗ್ಬೋದು, ಸತ್ಯ ಹರಿಶ್ಚಂದ್ರ ಡೈರೆಕ್ಟರ್ ಹುಣಸೂರು ಕೃಷ್ಣಮೂರ್ತಿ ಅವರು. ಸಿದ್ಲಿಂಗಯ್ಯವರು ಬಂಗಾರದ ಮನುಷ್ಯದ ಡೈರೆಕ್ಟ್ರು. ಹುಣಸೂರು ಕೃಷ್ಣಮೂರ್ತಿಯವರು ಹುಣಸೂರು ಕೃಷ್ಣಮೂರ್ತಿಯವ್ರ ಹತ್ರ ಸಿದ್ಲಿಂಗಯ್ಯವರು ಇದ್ದರು. ಸಿದ್ಲಿಂಗಯ್ಯವರು ಅವ್ರ ಶಿಷ್ಯ, ಅವ್ರ ಶಿಷ್ಯ ಬಂದು ನಮ್ಮ ಗುರುಗಳು ಭಾರ್ಗವ ಸರ್, ಅವ್ರ ಶಿಷ್ಯ ನಾನು. ಅದು ಇನ್ಸ್ಟಿಟ್ಯೂಟ್ ನೋಡಿ ಎಷ್ಟಿದೆ ಬ್ಯೂಟಿಫುಲ್ ಆಗಿ ಅಂತ. ಆ ಇನ್ಸ್ಟಿಟ್ಯೂಟಿನ ಬರೋದ್ರಿಂದ ಕೆಲಸ ಸಿಗ್ಲೇಬೇಕು ನಮಗೆ, ಕೆಲಸ ಮಿಸ್ ಇಲ್ಲ, ಒಳ್ಳೆ ಪ್ಲಾಟ್ಫಾರ್ಮು. ಬಟ್ ಆದರೂ ಅವತ್ತು ಸಂಭ್ರಮ ಅನ್ನೋ ಸಿನಿಮಾನ ನಾನು ಅವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತರ ಯಾವ ಶಾರ್ಟ್ ಫಿಲಿಮ್ ಇರಲಿಲ್ಲ. ಬರೀ ನಮ್ಮ ನಂಬಿಕೆ ಅಂದರೆ ನಾವು ವರ್ಕ್ ಮಾಡಿರೋದು ನಮ್ಮ ಡೈರೆಕ್ಟರ್ ಹತ್ರ ಕೇಳಬೇಕಾಗಿತ್ತು, ಅಥವಾ ಹೀರೋ ಯಾರು ಸಪೋರ್ಟ್ ಮಾಡಬೇಕಾಗಿತ್ತು. ಆಮೇಲೆ ಅವತ್ತಿನ ಕಾಲಕ್ಕೆ 30 lakh 40 lakh it's a big amount. So ಹಾಗಾಗಿ ಆ ಸಂಭ್ರಮದ ನಿರ್ಮಾಪಕರು ಅಲ್ಲಿ ಕಾರಣ ಆಗ್ತಾರೆ. ಸೈನಿಕನ ಯೋಗೀಶ್ವರ್ ಅವರು ನನ್ನ ನಂಬಿ ಕೊಟ್ಟಿಲ್ಲ ಅಂದಿದ್ರೆ ನಾನು ಇಲ್ಲಿ ಕುಳ್ತಿರ್ತೀನಿಲ್ಲ, ಅವ್ರು ಅಲ್ಲಿ ಕಾರಣ ಆಗ್ತಾರೆ. ಹಾಗೆಯೇ ಅಂಬರೀಷನ ನನ್ನ ನಂಬಿ ಡೇಟ್ ಕೊಟ್ಟಿಲ್ಲ ದರ್ಶನ್ ಅಂದಿದ್ರೆ ಸೆಕೆಂಡ್ ಇನ್ನಿಂಗ್ಗೆ ನಾನು ಇಲ್ಲಿ ಇರ್ತಾನೆ ಇರಲಿಲ್ಲ. ಇವತ್ತೇನಾದರೂ ನಾನು ಸಾಧನೆ ಮಾಡಿದ್ದೀನಿ ಸೆಕೆಂಡ್ ಇನ್ನಿಂಗಲ್ಲಿ, ಇವತ್ತು ಚೆನ್ನಾಗಿದ್ದೀನಿ ಅಂದರೆ ನನ್ನ ಇಡೀ ಕುಟುಂಬ ಅವ್ರಿಗೆ ಕೃತಜ್ಞರಾಗಿರ್ತೀವಿ. ಯಾಕೆಂದರೆ ನಮ್ಗೆ ಯಾವತ್ತೂ ಹಾಗೇನೆ ಅವರು. ನಾನು ನಂಬೋದು ರಾಯರ್ನ, ಎಷ್ಟು ರಾಯರ್ ನಂಬ್ತೀನಿ, ಆಗ ನನ್ನ ತಂದೆ ತಾಯಿಯಿಂದ ರಾಯರು, ಹಾಗೆಯೇ ಅವ್ರಿಗೆ ಒಂದು ವಿಶೇಷವಾದ ಗೌರವ ಇರುತ್ತೆ. ನಾವು ಹಂಗಂತ ಸಂಪರ್ಕ ನಿತ್ಯ ಇರೋದಿಲ್ಲ, ನಾವು ಡೈಲಿ ಫೋನ್ ಮಾಡೋದಿಲ್ಲ, ಬಟ್ ನಮ್ಗೆ ಯಾವತ್ತೂ ಅದಿರುತ್ತೆ. ಸೊ ಹಾಗಾಗಿ ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ನಮ್ಮ ನಿಶಾ ಯೋಗೀಶ್ವರ್ಗೆ ಏನು ಹೇಳ್ತೀನಿ ಅಂದರೆ, ಅವ್ರಿಗೆ ಒಳ್ಳೆ ಭವಿಷ್ಯ ಇದೆ. ಓಕೆ, ಸೊ ಯಾವುದೋ ಒಂದು ಕಹಿ ಘಟನೆ ಅವ್ರದ್ದು ಇರುತ್ತೆ, ಹಂಗಾಗಿರುತ್ತೆ. ಹಾಗಾಗಿ ಆ ಘಟನೆಗೂ ಅವ್ರಿಗೂ ಸಂಬಂಧ ಇಲ್ಲ. ನಾನು ಹೇಳೋದು.